Hi friends, welcome back to A V Shetty channel. ಇವತ್ತಿನ ಈ ವಿಡಿಯೋ ವಿಶೇಷತೆ ಏನಂದರೆ, ಮೌಲಾನಾ ಆಜಾದ್ ಮಾದರಿ ಶಾಲೆಯ ಪ್ರವೇಶ ಕೈಪಿಡಿಯನ್ನು ಬಿಡುಗಡೆಗೊಳಿಸಿದ್ದಾರೆ. ಇದರಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಮೌಲಾನಾ ಆಜಾದ್ ಮಾದರಿ ಶಾಲೆಯ ಆರನೇ ತರಗತಿ ಪ್ರವೇಶಕ್ಕೆ ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತದೆ. ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಆರನೇ ತರಗತಿ ಪ್ರವೇಶಕ್ಕಾಗಿ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ದಾಖಲಾತಿ ಮಾರ್ಗಸೂಚಿಗಳು ಹಾಗೂ ಆ ಪ್ರವೇಶ ಪಡೆಯಲು ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಅದಕ್ಕೆ ಬೇಕಾಗುವ ಯಾವ್ಯಾವ ದಾಖಲೆಗಳನ್ನು ನಾವು ರೆಡಿ ಮಾಡಿಟ್ಕೊಳ್ಬೇಕು, ಪರೀಕ್ಷಾ ಪ್ರಕ್ರಿಯೆಯ ವಿಧಾನ, ತಾತ್ಕಾಲಿಕ ವೇಳಾಪಟ್ಟಿ ಎಲ್ಲವನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಇದೆಲ್ಲ ನಿಮಗೆ ಗೊತ್ತಾಗಬೇಕು ಅಂತಂದರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ friends. Let us start the video. ಪೀಠಿಕೆ ಏನಂತಂದರೆ, ಟೋಟಲಿ ಇದರಲ್ಲಿ ಎರಡುನೂರ ಐವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಕಾರ್ಯನಿರ್ವಹಿಸ್ತಿದ್ದಾವೆ. ಅದರಲ್ಲಿ ಹದಿನೈದು ಸಾವಿರ ಸೀಟುಗಳು ಲಭ್ಯವಿದ್ದಾವೆ. ಅದು ಕೂಡ ಆರನೇ ತರಗತಿ ಪ್ರವೇಶಾತಿಗೆ. ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಂದು ಶಾಲೆಯಲ್ಲಿ ಅರವತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಅಡ್ಮಿಷನ್ ತೆಗೆದುಕೊಳ್ಳಲಾಗುತ್ತದೆ. ಅದನ್ನು ಕೂಡ ವರ್ಗವಾರು ಮೀಸಲಾತಿಯ ನಿಯಮಗಳ ಮಾರ್ಗಸೂಚಿಯ ಪ್ರಕಾರ ತೆಗೆದುಕೊಳ್ಳಲಾಗುತ್ತದೆ. ಅಂದರೆ ಅಲ್ಪಸಂಖ್ಯಾತರನ್ನು ಎಪ್ಪತ್ತೈದು ಪರ್ಸೆಂಟ್ ಅಂದರೆ ನಲವತ್ತೈದು ವಿದ್ಯಾರ್ಥಿಗಳಾಗ್ತಾರೆ ಪ್ರತಿ ಶಾಲೆಯಲ್ಲಿ. ಇತರೆ ವರ್ಗದ ಮಕ್ಕಳನ್ನು ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಹದಿನೈದು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ಈ ರೀತಿ ತೆಗೆದುಕೊಂಡ ಟೋಟಲಿ ಅರವತ್ತು ವಿದ್ಯಾರ್ಥಿಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಥಾನಗಳನ್ನು ಹೆಣ್ಣು ಮಕ್ಕಳಿಗೆ ಕೂಡ ಮೀಸಲಾಗಿದೆ. ಅಂದರೆ ಅರವತ್ತರಲ್ಲಿ ಮೂವತ್ತು ಹೆಣ್ಣು ಮಕ್ಕಳ ಮೀಸಲಾತಿ ಇರುತ್ತದೆ. ಆ ಮಕ್ಕಳ ಸಂಖ್ಯೆಯನ್ನು ಈ ಕೈಪಿಡಿಯ ಈ ಭಾಗದಲ್ಲಿ ನೀವು ನೋಡ್ಬೋದು. ಲಿಂಗವಾರು, ಜಾತಿವಾರು ಹಾಗೂ ಗಂಡು ಹೆಣ್ಣು ಮಕ್ಕಳನ್ನು ಡಿವೈಡ್ ಮಾಡಿ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಇನ್ನು ಕೆಳಗೆ ನೋಡ್ಬೋದು ನೀವು, ಜಾತಿ ಆದಾಯ ಪ್ರಮಾಣ ಪತ್ರ ಯಾವ ರೀತಿ ಇರಬೇಕು ಅಂತೇಳಿ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರಿಗೆ ಯಾವ ಇಲಾಖೆಯಿಂದ ಪಡೆದಿರಬೇಕು, ಯಾವ ನಮೂನೆಯಲ್ಲಿ ಹೊಂದಿರಬೇಕು ಅನ್ನೋದನ್ನು, ಹಿಂದುಳಿದ ವರ್ಗ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೂಡ ಯಾವ ರೀತಿ ಇರಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಮತ್ತು ಆದಾಯ ಪ್ರಮಾಣ ಪತ್ರದ ಮಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಪ್ರವರ್ಗ ಒಂದಕ್ಕಾಗಿರ್ಬೋದು, two A, three A, three B ಎಲ್ಲ ಕೆಟಗರಿಯವರಿಗೂ ಕೂಡ ಆದಾಯದ ಮಿತಿ ಎಷ್ಟಕ್ಕಿಂತ ಒಳಗಿರಬೇಕು ಅನ್ನೋದನ್ನು ನಾವು ನೋಡ್ಬೋದು ಫ್ರೆಂಡ್ಸ್.
ಇನ್ನು ಪ್ರವೇಶ ಪ್ರಕ್ರಿಯೆಗೆ ಬಂದಾಗ ಈ ಶಾಲೆಗೆ ಆರನೇ ತರಗತಿ ಪ್ರವೇಶಕ್ಕಾಗಿ ಅರ್ಹ ವಿಭ್ಯ ವಿದ್ಯಾರ್ಥಿಗಳು ಏನಂದರೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಇಲ್ಲಿ ತೋರಿಸಿರುವಂತಹ ವೆಬ್ಸೈಟಲ್ಲೇ ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಏನೇನು ಅರ್ಹತೆಗಳನ್ನು ಒಳಗೊಂಡಿರಬೇಕಂತಂದರೆ ಕೆಳಗಡೆ ನೋಡ್ಬೋದು ನೀವು. ಅಭ್ಯರ್ಥಿಯು ಸರ್ಕಾರದಿಂದ ಅನುಮೋದಿಸಲ್ಪಟ್ಟಂತಹ ಶಾಲೆಯಿಂದ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿ ಉತ್ತೀರ್ಣರಾಗಿರಬೇಕು. ಆ ದಾಖಲೆಗಳ ಪರಿಶೀಲನೆ ಸಂದರ್ಭದಲ್ಲಿ ಅಂಕಪಟ್ಟಿಯನ್ನು ಹೊಂದಿರಬೇಕು. ಹಾಗೆ ಜೊತೆಗೆ ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ವಯಸ್ಸಿನ ಮಿತಿ ಕೂಡ ಇದೆ, ಹತ್ತರಿಂದ ಹದಿಮೂರು ವರ್ಷ ವಯೋಮಾನದವರು ಆಗಿರಲೇಬೇಕು. ಈಗಾಗಲೇ ಹೇಳಿದಂತೆ ಅಭ್ಯರ್ಥಿಗಳು ಸೇವಾ ಸಿಂಧು ಪೋರ್ಟಲ್ನ ಮೂಲಕ ಅರ್ಜಿ ಸಲ್ಲಿಸಬೇಕು. ಬೇಕಾಗುವ ದಾಖಲಾತಿಗಳು ಏನೇನಂತಂದರೆ ಮಗುವಿನ ಎಸ್ ಎ ಟಿ ಎಸ್ ಸಂಖ್ಯೆ ಬೇಕು ಫ್ರೆಂಡ್ಸ್, ಇತ್ತೀಚಿನ ಭಾವಚಿತ್ರ ಇರಬೇಕು, ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಒಂದು ವೇಳೆ ವಿದ್ಯಾರ್ಥಿ ಅಂಗವಿಕಲತೆಯನ್ನು ಹೊಂದಿದ್ದರೆ ಅವರ ಅಂಗವಿಕಲ ಪ್ರಮಾಣ ಪತ್ರವನ್ನು ಕೂಡ ನೀಡಬೇಕಾಗುತ್ತೆ. ಹಾಗಾದರೆ ಪ್ರವೇಶ ಪರೀಕ್ಷೆ ವಿಧಾನ ಹೇಗಿರುತ್ತೆ ಅಂತ ನಾವು ನೋಡ್ತಾ ಹೋದರೆ, ಅಲ್ಲಿ ಮಕ್ಕಳ ಸಂಖ್ಯೆಗಿಂತ ಅಪ್ಲಿಕೇಶನ್ಸ್ ಏನಾದರೂ ಜಾಸ್ತಿ ಬಂದರೆ ಅವರು ಜಿಲ್ಲಾ ಮಟ್ಟದಲ್ಲಿ ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಾರೆ. ಒಂದು ವೇಳೆ ಅಲ್ಲಿರುವಂಥ ಸಿಕ್ಸ್ಟಿ ಸೀಟ್ಗೆ ಅದಕ್ಕಿಂತ ಕಡಿಮೆ ಅಥವಾ ಅದರಷ್ಟೇ ಅಪ್ಲಿಕೇಶನ್ಸ್ ಬಂದರೆ ಯಾವುದೇ ರೀತಿಯ ಪ್ರವೇಶ ಪರೀಕ್ಷೆ ಇರುವುದಿಲ್ಲ. ನಿಯಮಾನುಸಾರ ಮೆರಿಟ್ ಅಥವಾ ರೋಸ್ಟರ್ ಪದ್ಧತಿಯನ್ನು ಅನುಸರಿಸಿ ನೇರವಾಗಿ ದಾಖಲಾತಿ ಪ್ರಕ್ರಿಯೆಯನ್ನು ಕೈಗೊಳ್ತಾರೆ. ಒಂದು ವೇಳೆ ಇನ್ನು ಕೆಲವೊಂದಲ್ಲಿ ಪ್ರವೇಶ ಪರೀಕ್ಷೆ ಆಲ್ಮೋಸ್ಟ್ ಅಲ್ಲಿ ಈಗ ತುಂಬ ಜನ ಅಪ್ಲಿಕೇಶನ್ ಹಾಕೇ ಹಾಕ್ತಾರೆ. ಸೊ ಪ್ರವೇಶ ಪರೀಕ್ಷೆ ನಡೀತಾನೇ ಇದ್ದಾವೆ. ಇನ್ನು ಆ ಪ್ರವೇಶ ಪರೀಕ್ಷೆ ಹೇಗೆ ಇರ್ತವಂದರೆ ಜಿಲ್ಲಾ ಹಂತದಲ್ಲಿ ನಡೀತವೆ. ನಿಯಮಾನುಸಾರ ಅಧಿಕಾರಿಗಳ ಪ್ರಶ್ನೆ ಪತ್ರಿಕೆಗೆ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ಅದು ಬಹು ಆಯ್ಕೆಯ ಮಾದರಿಯಲ್ಲಿರ್ತದೆ. ಆ ಬಹು ಆಯ್ಕೆಯ ಮಾದರಿಯಲ್ಲಿರುವಂಥ ಪ್ರಶ್ನೆ ಪತ್ರಿಕೆಯು ಮೂರು ಮಾಧ್ಯಮಗಳಲ್ಲಿರ್ತದೆ, ಕನ್ನಡ, ಉರ್ದು ಮತ್ತು ಇಂಗ್ಲೀಷ್ ಭಾಷೆಯಲ್ಲಿರ್ತದೆ. ಅದಕ್ಕೆ ನಾವು ಉತ್ತರಿಸಲು ನೂರ ಇಪ್ಪತ್ತು ನಿಮಿಷ ಕಾಲಾವಕಾಶ ಇರುತ್ತದೆ. ಅಂದರೆ ಎರಡು ಗಂಟೆಗಳಲ್ಲಿ ನೂರು ಅಂಕಗಳಿಗೆ ವಿದ್ಯಾರ್ಥಿಗಳು ಉತ್ತರಗಳನ್ನು ಬರಿಬೇಕಿರುತ್ತೆ. ತೊಂಬತ್ತು ಪರ್ಸೆಂಟ್ ಪ್ರಶ್ನೆಗಳು ಏನಂತಂದರೆ ನಾಲ್ಕು ಮತ್ತು ಐದನೇ ತರಗತಿಯ ಪಠ್ಯವನ್ನು ಅನ್ ಆಧಾರಿತವಾಗಿ ರಚನೆಯಾಗಿರ್ತವೆ ಫ್ರೆಂಡ್ಸ್. ಈಗ ತಾತ್ಕಾಲಿಕ ವೇಳಾಪಟ್ಟಿಯನ್ನು ನೋಡೋಣ. ವಿದ್ಯಾರ್ಥಿಗಳಿಂದ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತದೆ. ಇನ್ನು ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸಲು ಅದು ಹತ್ತು ಐದು ಎರಡು ಸಾವಿರ ಇಪ್ಪತ್ತೈದು ಆಗಿರ್ತದೆ. ಅದನ್ನು ಸಂಬಂಧಪಟ್ಟ ಶಾಲೆಗಳ ಮುಖ್ಯೋಪಾಧ್ಯಾಯರು ಪರಿಶೀಲಿಸೋದು ಯಾವುದಂತಂದರೆ ಹತ್ತು ಮತ್ತು ಹನ್ನೊಂದು ಮೇ ಆಗಿರುತ್ತದೆ. ಅದನ್ನು ಮುಂದುವರೆದು ಜಿಲ್ಲಾಧಿಕಾರಿಗಳ ಅನುಮೋದಿಸುವಂತಹ ಅಂತಿಮ ದಿನಾಂಕ ಕೂಡ ಹನ್ನೆರಡು ಹದಿಮೂರು ಆಗಿರುತ್ತದೆ. ಇನ್ನು ಲಿಖಿತ ಪರೀಕ್ಷೆ ನಡೆಸುವ ಸಂಭವನೀಯ ದಿನಾಂಕ ಯಾವುದಾಗಿರ್ತದೆ ಅಂದರೆ ಮೇ ಹದಿನೆಂಟಾಗಿರುತ್ತದೆ ಫ್ರೆಂಡ್ಸ್. ಇವೆಲ್ಲ ತಾತ್ಕಾಲಿಕವಾಗಿ ಕೊಟ್ಟಿದ್ದಾರೆ, ಬಟ್ ಅದು ಸ್ವಲ್ಪ ಹೆಚ್ಚು ಕಡಿಮೆ ವೇರಿಯೇಷನ್ ಆಗ್ಬೋದು. ಲಿಖಿತ ಪರೀಕ್ಷೆ ಹದಿನೆಂಟು ಮೇ ಆದ ನಂತರ ಫಲಿತಾಂಶ ಮತ್ತು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಣೆ ಇಪ್ಪತ್ತೊಂದು ಮೇ ಒಳಗಡೆ ಮಾಡಲಾಗುತ್ತೆ. ಇನ್ನು ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಿಸುವ ದಿನಾಂಕ ಇಪ್ಪತ್ತೈದು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂದರೆ ಮೇ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತೆ ಫ್ರೆಂಡ್ಸ್. ಮೌಲನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಸಿಗುವ ಸೌಲಭ್ಯಗಳನ್ನು ನೋಡ್ತಾ ಹೋದರೆ ಇಲ್ಲಿ ಊಟ, ವಸತಿ ಎಲ್ಲವೂ ಉಚಿತವಾಗಿ ಇರುತ್ತೆ ಶಿಕ್ಷಣದೊಂದಿಗೆ. ಜೊತೆಗೆ ಸಮವಸ್ತ್ರ, ಬೂಟು ಎಲ್ಲವನ್ನು ಪೂರೈಕೆ ಮಾಡ್ತಾರೆ. ಪ್ರತಿ ವಿದ್ಯಾರ್ಥಿಗೆ ಪಠ್ಯಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ನೀಡಲಾಗುತ್ತದೆ. ವೈದ್ಯಕೀಯ ಸೌಲಭ್ಯ, ಪ್ರಯೋಗಶಾಲೆ, ಬೋಧನಾ ಸಲಕರಣೆ, ಕ್ರೀಡಾ ಸಾಮಗ್ರಿ, ಗ್ರಂಥಾಲಯ ಎಲ್ಲವನ್ನು ಒದಗಿಸಲಾಗುತ್ತದೆ. ಪ್ರತಿ ಶಾಲೆಯ ವಸತಿ ನಿಲಯಕ್ಕೆ ದಿನಪತ್ರಿಕೆಗಳು ಕೂಡ ಇರ್ತವೆ. ಇ ಲರ್ನಿಂಗ್ ಪದ್ಧತಿ ಇರುತ್ತದೆ. ನಾಯಕತ್ವ ತರಬೇತಿ, ವ್ಯಕ್ತಿತ್ವ ವಿಕಸನ ತರಬೇತಿ ಇವೆಲ್ಲವನ್ನು ಒಳಗೊಂಡಿರುತ್ತೆ. ವೃತ್ತಿ ಮಾರ್ಗದರ್ಶನ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಅರಿವು ಕೂಡ ನೀಡಲಾಗುತ್ತದೆ. ಜೊತೆಗೆ ಸ್ಪೋಸ್ ಸ್ಪೋಕನ್ ಇಂಗ್ಲೀಷ್ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿರುತ್ತದೆ. ಸೊ ಇದು ತುಂಬ ಉಪಯುಕ್ತವಾದ ಮಾದರಿ ಶಾಲೆ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ಸೊ ಈಗಲೇ ಯಾರ್ಯಾರಿಗೆ ಅಗತ್ಯ ಇದೆಯೋ, ಯಾರ್ಯಾರಿಗೆ ಅನುಕೂಲ ಇದೆಯೋ ಅವರೆಲ್ಲ ಈ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಎಲ್ಲೆಲ್ಲಿ ವೇಕೆನ್ಸಿ ಇದೆ, ಎಷ್ಟೆಷ್ಟಿದೆ ಅಂತ ನೋಡಿಕೊಂಡು ನೀವು ಅಪ್ಲಿಕೇಶನನ್ನು ಹಾಕಿ ಫ್ರೆಂಡ್ಸ್. ಆ ಡೀಟೇಲ್ಸನ್ನು ನಾನು ಈ ಮುಂದೆ ವಿಡಿಯೋದಲ್ಲಿ ಹಾಕಿರ್ತೀನಿ. ನಿಮಗೆ ಯಾವ ಡಿಸ್ಟಿಕ್ನ, ಯಾವ ತಾಲೂಕಿನ, ಯಾವ ಶಾಲೆಯಲ್ಲಿ, ಆಮೇಲೆ ಅಲ್ಲಿರುವಂಥ ಮುಖ್ಯ ಗುರುಗಳು ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಆ ವಿಡಿಯೋದನ್ನು ನೀವು ಸ್ಕ್ರೀನ್ಶಾಟ್ ತೆಕ್ಕೊಂಡು ಮುಂದಿನ ಅರ್ಜಿಯನ್ನು ಸಲ್ಲಿಸುವಂಥ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.